ವೆಣ್ಣಿಲಾ, ಹಾಸಿನಿ ಅವರು ತಯಾರಿಸಿದ ನಾನ್ ವೆಜ್ ಪಿಕ್ಕಲ್ಸ್ನ ಪ್ಯಾಕ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ಅವರ ತಾಯಿ ಅಲ್ಲಿಗೆ ಬಂದು, ವೆಣ್ಣಿಲಾ, ಸ್ವಲ್ಪ ಆರ್ಡರ್ಸ್ಗಳು ಬೇಕು ಅಂತ ನನಗೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರಮ್ಮ, ಅದು ಏನು ಅಂತ ನೋಡಿ. ಆ ಸರಿಯಮ್ಮ, ಅದೆಲ್ಲ ನೋಡ್ತೀವಿ ನಾವು. ಇವತ್ತಿಂದ ರೇಟ್ ಜಾಸ್ತಿ ಆಯ್ತು ಅಂತ ಕೂಡ ಹೇಳ್ಬೇಕು. ಆ ಸರಿಯಮ್ಮ, ಹೇಳ್ತೀನಿ ಹಾಗೆ ಅಂತ ಹೇಳಿ ಅಮ್ಮ ಮನೆಯೊಳಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಅವರು ತಯಾರಿಸಿದ ಪಿಕ್ಕಲ್ಸ್ ಅನ್ನು ಪ್ಯಾಕ್ ಮಾಡ್ಕೊಂಡು ಕೊರಿಯರ್ ಮಾಡ್ಲಿಕ್ಕೆ ತಗೊಂಡೋದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಕೊರಿಯರಿಗೆ ತಗೊಂಡೋಗಿ ಕೊರಿಯರ್ ಮಾಡ್ಕೊಂಡು ಬಂದು ಕೂತ್ರೋ ಇಲ್ವೋ, ಅಷ್ಟರಲ್ಲಿ ಅವರಿಗೆ ಮೆಸೇಜ್ ಮೇಲೆ ಮೆಸೇಜ್ ಬರ್ತಾ ಇತ್ತು. ಆಗ ವೆಣ್ಣಿಲಾ ಮೆಸೇಜ್ ಅನ್ನು ನೋಡಿ, ರೇಟೆಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಆಯ್ತು ಅಂತ ಎಲ್ಲರೂ ಎಸ್ ಎಂ ಎಸ್ ಮಾಡ್ತಾ ಇದ್ದಾರೆ. ಏನಿವ್ರು, ಇವರಿಗೆ ಏನು ಗೊತ್ತಾಗಲ್ವಾ? ಅಂತವರಿಗೆ ನಾನು ಯಾವ ರೀತಿ ರಿಪ್ಲೈ ಮಾಡ್ತೀನಿ ಅಂತ ನೋಡಕ್ಕ ಹಾಗೆ ಅಂತ ಹೇಳಿ ಈ ರೀತಿ ರಿಪ್ಲೈ ಮಾಡಿದ್ಲು. ಇಷ್ಟು ಕಡಿಮೆ ಬೆಲೆಗೆ ನಿಮ್ಮಿಂದ ಉಪ್ಪಿನಕಾಯಿನ ತಗೊಳಕ್ ಆಗ್ತಿಲ್ಲ ಅಂದ್ರೆ ನೀವು ಯಾವ ಸ್ಟೇಜಲ್ಲಿ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ನಾನು ಫ್ರೀಯಾಗಿ ಕೊಡ್ತೀನಿ, ಬಂದ್ ತಗೊಂಡೋಗಿ ಹಾಗೆ ಅಂತ ವಾಯ್ಸ್ ಎಸ್ ಎಂ ಎಸ್ ಮಾಡಿದ್ಲು. ಆ ಮೆಸೇಜನ್ನು ಕೇಳಿ ಒಬ್ಬ ವ್ಯಕ್ತಿ ಎಸ್ ಎಂ ಎಸ್ ಮಾಡ್ದ. ಇಲ್ಲಿ ನೋಡಿ, ನನ್ನ ಹೆಸರು ರಮೇಶ್. ನಾನು ಯಾಕೆ ಇಷ್ಟು ರೇಟು ಅಂತ ಕೇಳಿದಿಕ್ಕೆ ನೀವು ಈ ರೀತಿ ಫ್ರೀಯಾಗಿ ಕೊಡ್ತೀನಿ ಅಂತ ಎಸ್ ಎಂ ಎಸ್ ಮಾಡ್ತಾ ಇದ್ದೀರಾ. ಫ್ರೀಯಾಗಿ ಕೊಡದಿದ್ರೆ ಆಮೇಲೆ ಏನ್ ಮಾಡ್ತೀನಿ ನೋಡಿ. ನಿಮ್ನ ಹುಡುಕೊಂಡು ನಿಮ್ಮ ಅಡ್ರೆಸ್ಸಿಗೆ ಬರ್ತಾ ಇದ್ದೀನಿ. ನೀವು ಉಪ್ಪಿನಕಾಯಿನ ಫ್ರೀಯಾಗಿ ಕೊಡ್ಲೇಬೇಕು. ಫ್ರೀಯಾಗಿ ಕೊಟ್ರೆ ಪೆನೈಲ್ ಕೂಡ ತಗೊಂಡೋಗ್ತೀರಾ. ನಿನ್ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನೀನು ಎಂತವನು ಅಂತ. ಆ ಎಸ್ ಎಂ ಎಸ್ ಅನ್ನು ನೋಡಿ ಆ ವ್ಯಕ್ತಿ ಏನು ಮಾತನಾಡದೆ ಅದನ್ನು ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ದ. ಅದನ್ನು ನೋಡಿ ತುಂಬಾ ಜನರು ಅವರ ಪಿಕಲ್ಸ್ನ ತಗೊಳ್ಳದ ಹಾಗೆ ಪ್ರಚಾರವಾಯಿತು. ಆ ವಿಷಯ ತಿಳಿದ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಬೇಜಾರ್ ಮಾಡಿದ್ರು. ಅವರ ಮೇಲೆ ದಿನಕ್ಕೊಬ್ಬರು ಜಗಳಕ್ಕೆ ಬರ್ತಾ ಇದ್ರು. ಅದರಲ್ಲಿ ರಮೇಶ್ ಕೂಡ ಇದ್ದ. ನೀವೇ ತಾನೇ ಪಿಕಲ್ಸ್ನ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದು, ನನಗೆ ಫ್ರೀಯಾಗಿ ಕೊಡಿ. ಇವರು ನನ್ ಜೊತೆ ಬಂದಿದ್ದಾರೆ, ಅದರಿಂದ ಇವ್ರಿಗೂ ಕೂಡ ಫ್ರೀಯಾಗಿ ಕೊಡ್ಬೇಕು. ದಯವಿಟ್ಟು ಈ ರೀತಿ ಮಾತಾಡ್ಬೇಡಿ. ಏನಾದ್ರೂ ಮಾತಾಡ್ಬೇಕಂದ್ರೆ ಕೂತ್ಕೊಂಡ್ ಮಾತಾಡಿ, ಸುಮ್ನೆ ಜಗಳವನ್ನು ಮಾಡ್ಬೇಡಿ. ಕೂತ್ಕೊಂಡ್ ಮಾತಾಡುವ ಸ್ಟೇಜೆಲ್ಲ ಕಳ್ದೋಯ್ತು. ನಾವು ಬಂದಿರೋದು ಕೂತ್ಕೊಂಡ್ ಮಾತಾಡ್ಲಿಕ್ಕೆ ಅಲ್ಲ, ಪಂಚಾಯಿತಿ ಮಾಡ್ಲಿಕ್ಕೆ ಬಂದಿದೀವಿ. ಯಾರು ನಮ್ಗೆ ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀವಿ ಅಂತ ಹೇಳಿದ್ರೋ ಅವರ ಕೈಯಿಂದ ಉಪ್ಪಿನಕಾಯಿ ತಗೊಳ್ಳದೆ ಹೋಗೋದಿಲ್ಲ ಹಾಗೆ ಅಂತ ಎಲ್ಲರೂ ಜಗಳವನ್ನು ಮಾಡ್ಲಿಕ್ಕೆ ಆರಂಭಿಸಿದ್ರು. ಫ್ರೀಯಾಗಿ ಕೊಡ ತನಕ ಹೋಗೋದಿಲ್ಲ ಅಂತ ಜಗಳ ಮಾಡಿದ್ರು. ಅದರಲ್ಲಿ ಹಾಸಿನಿ ಅಲ್ಲಿಗೆ ಬಂದ್ಲು. ರಮೇಶ್ ಅಂದ್ರೆ ನೀವೇ ತಾನೇ? ನಾನು ನಿಮ್ ಜೊತೆ ಕ್ಷಮೆ ಕೇಳ್ತಾ ಇದ್ದೀನಿ, ನನ್ನಿಂದ ತಪ್ಪು ನಡೆದೋಯ್ತು.
ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನೀವೇ ತಾನೇ ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ನನಗೆ ಉಪ್ಪಿನಕಾಯಿ ತಗೊಳಕ್ಕೆ ಹಣ ಇಲ್ಲ, ಕೊಡಿ ಹಾಗೆ ಅಂತ ರಮೇಶ್ ಹಠ ಮಾಡ್ಕೊಂಡೇ ನಿಂತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಒಬ್ರು ಮಹಿಳೆ ಬಂದ್ರು. ಅವರು ಕೂಡ ನನ್ನ ಕೂಡ ಇವರು ಏನೇನೋ ಹೇಳಿದ್ರು, ನನಗೂ ಕೂಡ ಬೇಕು, ನನ್ನ ಇವ್ರ ಮನೆ ಕೆಲ್ಸದವಳು ಅಂತ ತಿಳ್ಕೊಂಡು ಮಾತಾಡಿದ್ರು. ನನಗೂ ಕೂಡ ಉಪ್ಪಿನಕಾಯಿ ತಗೊಳಕ್ಕೆ ಹಣ ಇಲ್ಲ, ನನಗೂ ಫ್ರೀಯಾಗಿ ಉಪ್ಪಿನಕಾಯಿ ಕೊಡಿ. ಬಂದವರು ಹೀಗೆ ಜಗಳ ಮಾಡುವುದರಿಂದ ಅಕ್ಕ ತಂಗಿಯರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ನಮ್ಮನ್ನು ಕ್ಷಮಿಸಿ, ನಿಮ್ಮೆಲ್ಲರಿಗೂ ನಾವು ಉಪ್ಪಿನಕಾಯಿ ಕೊಡ್ಲಿಕ್ಕೋದ್ರೆ ನಮಗೆ ತುಂಬಾ ನಷ್ಟ ಆಗುತ್ತೆ. ನಮ್ಮಿಂದ ನಿಮಗೆ ತಪ್ಪು ನಡೆದೋಯ್ತು ಅಂತ ಹೇಳ್ತಾ ಇದ್ದೀರಲ್ವಾ, ನಮ್ಮನ್ನು ಕ್ಷಮಿಸಿ, ಇನ್ಮುಂದೆ ನಮ್ಮಿಂದ ಯಾವ ತಪ್ಪು ಆಗೋದಿಲ್ಲ. ಅದಕ್ಕೆ ಬಂದವರು ಯಾರೂ ಕೂಡ ಒಪ್ಪಲಿಲ್ಲ. ನೀವು ಮಾತು ಹೇಳಲಿಕ್ಕೆ ಮುಂಚೆ ಯೋಚನೆ ಮಾಡಿ ಹೇಳ್ಬೇಕು, ನಾವು ಯಾರು ನಿಮ್ಮ ಮಾತನ್ನ ಕೇಳೋದಿಲ್ಲ. ಹೀಗೆ ಅಕ್ಕ ತಂಗಿಯರಿಗೆ ಏನು ಮಾಡಲು ಸಾಧ್ಯವಾಗದೆ ಆ ವ್ಯಕ್ತಿಗಳಿಗೆ ಉಪ್ಪಿನಕಾಯಿಯನ್ನು ಫ್ರೀಯಾಗಿ ಕೊಟ್ಟು ಕಳಿಸಿದ್ರು. ಆ ವಿಷಯ ತಿಳಿದಂತಹ ಇನ್ನಷ್ಟು ಜನರು ಕೂಡ ಅಲ್ಲಿಗೆ ಬಂದು ಫ್ರೀಯಾಗಿ ಉಪ್ಪಿನಕಾಯಿನ ತಗೊಂಡೋದ್ರು. ಅದರಿಂದ ಅವರಿಗೆ ತುಂಬಾನೇ ನಷ್ಟ ಏರ್ಪಟ್ಟಿತ್ತು. ಅವರ ತಾಯಿ ಅವರ ಬಳಿ, ನಿಮಗೆ ಎಷ್ಟೋ ಸಲ ಹೇಳಿದೀನಿ, ನೀವು ವ್ಯಾಪಾರ ಮಾಡುವವರು ಒಬ್ಬರ ಜೊತೆ ಮಾತಾಡುವಾಗ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತಾಡ್ಬೇಕು. ಇವಾಗ ನೋಡಿದ್ರ ನಮ್ಗೆ ಎಷ್ಟು ನಷ್ಟ ಆಯ್ತು ಅಂತ. ಇವಾಗ ಉಪ್ಪಿನಕಾಯಿ ತಗೊಂಡೋದವ್ರು ಸುಮ್ನೆ ಇರ್ತಾರ? ನಮಗೆ ಇನ್ನಷ್ಟು ತೊಂದರೆ ಕೊಡ್ಲಿಕ್ಕೆ ಇನ್ನು ಏನೇನ್ ಮಾಡ್ತಾರೋ ಏನೋ. ಹೀಗೆ ಮಾತಾಡ್ತಾ ಇರುವಾಗನೇ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ನ್ಯೂಸ್ ಬರ್ತಾ ಇತ್ತು. ಕಿರಣ್ ಎನ್ನುವ ವ್ಯಕ್ತಿ ಈ ರೀತಿ ಮಾತಾಡ್ತಾ ಇದ್ದ. ನಾನು ಉಪ್ಪಿನಕಾಯಿ ತುಂಬಾ ಎಕ್ಸ್ಪೆನ್ಸಿವ್ ಆದ್ರೂ ಕೂಡ ಅಕ್ಕ ತಂಗಿಯರ ಬಳಿ ವ್ಯಾಪಾರ ಮಾಡ್ತಿದ್ದೆ, ಆದ್ರೆ ರುಚಿಯೇ ಇಲ್ಲ. ನಾನು ಇಷ್ಟು ಟೈಮು ಅಕ್ಕ ತಂಗಿಯರ ಬಳಿ ತಗೊಳ್ತಾ ಇದ್ದೆ, ಇನ್ಮುಂದೆ ಯಾರು ಕೂಡ ತಗೊಳ್ಬೇಡಿ, ರುಚಿ ಸ್ವಲ್ಪ ಕೂಡ ಚೆನ್ನಾಗೇ ಇಲ್ಲ. ಹೀಗೆ ಆ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದ. ಅದಕ್ಕೆ ಶಾಂತಮ್ಮ, ನೋಡಿದ್ರಾ, ಇವಾಗ ನೀವು ಮಾಡಿದ ಕೆಲ್ಸದಿಂದಾನೇ ಇಷ್ಟೆಲ್ಲ ನಡೀತಾ ಇರೋದು. ರುಚಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಉಪ್ಪಿನಕಾಯಿನ ತಗೊಂಡೋಗೋದೇ ಇಲ್ಲ. ಇವಾಗ ಇದಕ್ಕೆ ಏನ್ ಮಾಡ್ಬೇಕು ಅಂತ ನೀವೇ ಆಲೋಚನೆ ಮಾಡಿ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾ ಚಿಂತೆ ಮಾಡ್ಕೊಂಡು ಮನೆಯೊಳಗೆ ಹೋದ್ರು. ಹೀಗೆ ಆ ದಿನ ಕಳೆಯಿತು. ನಮ್ಮ ವ್ಯಾಪಾರ ಇವಾಗ ತುಂಬಾ ಕೆಳಮಟ್ಟಕ್ಕೆ ಹೋಗಿದೆ. ಜನರೆಲ್ಲ ನಮ್ಮ ಮೇಲೆ ತುಂಬಾನೇ ಕೋಪದಿಂದಿದ್ದಾರೆ. ಇದೆಲ್ಲ ನೀನು ಜನರ ಬಳಿ ಮಾತಾಡಿದ ರೀತಿಯಿಂದಾನೇ. ಅಕ್ಕ, ನಾನ್ ಮಾತಾಡಿದೇನೋ ನಿಜಾನೇ, ನಾನು ತಪ್ಪು ಒಪ್ಪಿಕೊಂಡಿದ್ದೀನಿ ತಾನೆ, ಕ್ಷಮೆ ಕೇಳ್ದೆ, ಆದ್ರೆ ಯಾರೂ ಕೂಡ ನನ್ನ ಕ್ಷಮಿಸ್ತಾ ಇಲ್ಲ. ಸರಿ, ಆಗಿದ್ದು ಆಗೋಯ್ತು ಬಿಡು. ನಮ್ಮ ವ್ಯಾಪಾರವನ್ನು ಪುನಃ ಆರಂಭಿಸೋಣ. ಯಾರು ನಮ್ ಜೊತೆ ರುಚಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೋ ಅವರೇ ನಮ್ ಜೊತೆ ಬಂದು ಉಪ್ಪಿನಕಾಯಿ ತಗೊಳ್ಳೋ ರೀತಿ ಮಾಡೋಣ.
ಆ ಮಾತನ್ನು ಕೇಳಿ ತಾಯಿ ಶಾಂತಮ್ಮ, ನೀವು ಪುನಃ ವ್ಯಾಪಾರ ಮಾಡ್ಬೇಕು ಅಂತ ಹೊರಟಿದ್ದೀರಾ? ಪುನಃ ಈ ಮನೆಗೆ ನಷ್ಟ ತರಬೇಕು ಅಂತಿದ್ದೀರಾ? ಅಮ್ಮ, ಮನೇಲಿರುವ ನೀವೇ ನಮಗೆ ಸಪೋರ್ಟ್ ಮಾಡದಿದ್ರೆ ಹೇಗಮ್ಮ? ನಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದೀವಿ ತಾನೇ? ಯಾರು ನಮ್ಮ ಮೇಲೆ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ಇಷ್ಟೆಲ್ಲ ಮಾತಾಡಿದ್ರೋ ಅವರೇ ಈ ಕಡೆ ಬಂದು ಉಪ್ಪಿನಕಾಯಿನ ತಗೊಂಡೋಗುವ ರೀತಿ ನಾವು ಖಂಡಿತ ಮಾಡೇ ಮಾಡ್ತೀವಿ. ಏನೋ ನಿಮ್ಮಿಷ್ಟ, ಏನೋ ಮಾಡಿ ಹಾಗೆ ಅಂತ ಹೇಳಿ ಮನೆಯೊಳಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಕೂಡ ಪುನಃ ಉಪ್ಪಿನಕಾಯಿನ ತಯಾರಿಸ್ತಿದ್ರು. ಇದುವರೆಗೂ ಇಲ್ಲದಂತಹ ತುಂಬಾ ರುಚಿಕರವಾದ ಉಪ್ಪಿನಕಾಯಿನ ತುಂಬಾ ಕಡಿಮೆ ಬೆಲೆಗೆ ತಯಾರಿಸಿದ್ರು. ಅದೆಲ್ಲವನ್ನು ಸಿದ್ಧ ಮಾಡಿದ ನಂತರ ವೆಣ್ಣಿಲಾ ಹೀಗೆ ಇಬ್ಬರು ಕೂಡ ಉಪ್ಪಿನಕಾಯಿನ ತಯಾರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಯಾರು ನಮ್ಮ ಉಪ್ಪಿನಕಾಯಿ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರು, ಇವಾಗ ರೇಟ್ನ ಕೂಡ ತುಂಬಾ ಕಡಿಮೆ ಮಾಡಿದೀವಿ, ಹಾಗೇನೆ ರುಚಿ ಇಲ್ಲ ಅಂತ ಹೇಳಿದ್ರಲ್ವಾ? ಇವಾಗ ಈ ಉಪ್ಪಿನಕಾಯಿ ರುಚಿ ನೋಡಿ ಜೆನ್ಯೂನ್ ಆಗಿ ರಿಪ್ಲೈ ಮಾಡಿ. ಈ ರುಚಿ ಚೆನ್ನಾಗಿಲ್ಲ ಅಂದ್ರೆ ನಾವು ಇನ್ಮುಂದೆ ಈ ವ್ಯಾಪಾರ ಮಾಡೋದೇ ಇಲ್ಲ. ಹೀಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಬೇರೆ ಬೇರೆ ನಂಬರನ್ನು ಕೊಟ್ರು. ಆದ್ರೆ ಕೆಲವರು ಅವರ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿದ್ರು. ಇನ್ನು ಕೆಲವರು ತಗೊಂಡ್ ನೋಡೋಣ ಅಂತ ಮನೆ ಹತ್ರನೇ ಬಂದು ಉಪ್ಪಿನಕಾಯಿನ ತಗೊಂಡೋದ್ರು. ಹೀಗೆ ಅಕ್ಕ ತಂಗಿಯರು ಹೇಳಿದ ಹಾಗೇನೆ ರುಚಿ ಇನ್ನಷ್ಟು ಚೆನ್ನಾಗಿತ್ತು. ಇದರಿಂದ ಅವರಿಗೆ ಪುನಃ ಆರ್ಡರ್ ಕೂಡ ಬರ್ತಾ ಇತ್ತು. ಇವಾಗ ಈ ಅದೇ ವಿಷಯ ಅವರು ಯಾರನ್ನು ಬೈದ್ರೋ ಆ ರಮೇಶ್ ಎನ್ನುವ ವ್ಯಕ್ತಿಗೆ ಕೂಡ ಹೋಗಿ ತಲುಪಿತು. ತಕ್ಷಣ ಅವನು ಕೂಡ ಅವರಿಗೆ ಆರ್ಡರ್ ಮಾಡ್ದ. ರಮೇಶಿಂದ ಆರ್ಡರ್ ಅನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಅವನಿಗೆ ಆರ್ಡರ್ ಅನ್ನು ಕಳಿಸಿದ್ರು. ಅವನು ಕೂಡ ಉಪ್ಪಿನಕಾಯಿ ರುಚಿ ನೋಡಿ, ಹ್ಮ್ ಪರವಾಗಿಲ್ಲ, ಅವ್ರು ಹೇಳಿದ್ದು ನಿಜಾನೇ, ನಿಜವಾಗ್ಲೂ ತುಂಬಾ ರುಚಿ ಚೆನ್ನಾಗಿದೆ, ಇವರ ಬಗ್ಗೆ ಮತ್ತೆ ಇದನ್ನ ನೋಡಿ ವಿಡಿಯೋವನ್ನ ಮಾಡಿ ಕಳಿಸ್ಲೇಬೇಕು. ಪಾಪ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ರು, ಇವಾಗ ಸರಿ ಮಾಡ್ಕೊಂಡ್ರಲ್ವಾ? ಒಂದು ಸಲ ತಪ್ಪು ಮಾಡಿದವರು ಮತ್ತೆ ಯಾವತ್ತೂ ಕೂಡ ತಪ್ಪನ್ನು ಮಾಡುವುದೇ ಇಲ್ಲ. ಇವರಿಗೆ ಪುನಃ ಇನ್ನೊಂದು ಅವಕಾಶವನ್ನು ಕೊಡ್ಲೇಬೇಕು. ಅದನ್ನು ನೋಡಿ ತಕ್ಷಣ ಸೋಷಲ್ ಮೀಡಿಯಾದಲ್ಲಿ ಈ ರೀತಿ ಮೆಸೇಜ್ ಮಾಡ್ದ. ಹಾಯ್ ಎಲ್ರಿಗೂ, ವೆಣ್ಣಿಲಾ ಹಾಸಿನಿ ಪಿಕಲ್ಸ್ ತುಂಬಾನೇ ಚೆನ್ನಾಗಿದೆ. ಅವ್ರಿವಾಗ ರೇಟ್ ಕೂಡ ಕಡಿಮೆ ಮಾಡಿದ್ದಾರೆ, ಪಿಕಲ್ಸ್ ಕೂಡ ತುಂಬಾ ರುಚಿಯಾಗಿದೆ. ನಿಮ್ಗೇನಾದ್ರೂ ಆರ್ಡರ್ ಬೇಕು ಅಂದ್ರೆ ಇದು ಈ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಉಪ್ಪಿನಕಾಯಿನ ತಿಂದ್ಮೇಲೆ ನೀವೇ ಹೇಳ್ತೀರಾ ರುಚಿ ಅದ್ಭುತವಾಗಿದೆ ಅಂತ. ಆ ವಿಡಿಯೋಸ್ನ ನೋಡಿ ಅಕ್ಕ ತಂಗಿಯರಿಬ್ಬರು ಕೂಡ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ವಿಡಿಯೋಸಿಂದ ಅಕ್ಕ ತಂಗಿಯರಿಬ್ಬರಿಗೂ ಆರ್ಡರ್ಸ್ ತುಂಬಾ ಜಾಸ್ತಿ ಬರೋದ್ರಿಂದ ಕೊರಿಯರ್ ಮಾಡ್ತಾ ಇದ್ರು. ಇನ್ನು ಕೆಲವರು ಮನೆ ಹತ್ರನೇ ಬಂದು ಉಪ್ಪಿನಕಾಯಿನ ತಗೊಂಡು ರುಚಿ ಮೊದಲಿಕ್ಕಿಂತ ತುಂಬಾ ಚೆನ್ನಾಗಿದೆ, ಅಮೌಂಟ್ ಕೂಡ ತುಂಬಾ ಕಡಿಮೆ ಅಂತ ಹೆಚ್ಚು ಹೆಚ್ಚು ಆರ್ಡರ್ ತಗೊಳ್ತಾ ಇದ್ರು. ಇದನ್ನು ನೋಡಿದ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಸಂತೋಷ ಪಡ್ತಾ ಇದ್ರು. ತಾಯಿ ಶಾಂತಮ್ಮ ಕೂಡ ತುಂಬಾನೇ ಸಂತೋಷಪಟ್ರು. ಶಾಂತಮ್ಮ ಅವರ ಮಕ್ಕಳ ಜೊತೆ, ನೋಡಿಯಮ್ಮ, ಪ್ರಜೆಗಳು ನಿಮಗೆ ತುಂಬಾನೇ ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶನ ಉಪಯೋಗ ಮಾಡ್ಕೊಳ್ಳಿ, ದುರುಪಯೋಗ ಮಾಡ್ಕೊಳ್ಬೇಡಿ.
ಅಮ್ಮ, ನಾವು ಒಂದ್ಸಲ ಮಾಡಿದ ತಪ್ಪಿಗೇನೆ ತುಂಬಾನೇ ಪಶ್ಚಾತ್ತಾಪ ಪಟ್ಟಿದ್ದೀವಿ. ಆಗಿರುವಾಗ ಇನ್ಮುಂದೆ ಯಾವುದೇ ರೀತಿಯ ತಪ್ಪನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡೋದಿಲ್ಲಮ್ಮ. ಹೌದಮ್ಮ, ನಿಜವಾಗ್ಲೂ ನಮ್ಮತ್ರ ತುಂಬಾ ಬದಲಾವಣೆ ಆಗಿದೆ. ಹೊರಗಿಂದ ಆರ್ಡರ್ಸ್ ಜಾಸ್ತಿ ಬರುವಾಗ ನಾವು ಕೂಡ ನಮ್ಮನ್ನು ಬದಲಾಯಿಸ್ಕೊಂಡಿದೀವಿ. ತಂಗಿಗೆ ವ್ಯಾಪಾರ ಹೇಗೆ ಮಾಡೋದು ಅಂತ ತುಂಬಾ ಚೆನ್ನಾಗಿ ಗೊತ್ತಾಯ್ತಮ್ಮ. ಅವಳನ್ನ ನೋಡಿ ನನ್ಗೂ ಕೂಡ ಅರ್ಥ ಆಯ್ತು ವ್ಯಾಪಾರನ ಹೇಗೆ ಮಾಡ್ಬೇಕು ಅಂತ. ಏನೇ ಆದ್ರೂ ನಡೆದಿದ್ದು ಕೂಡ ಒಳ್ಳೇದಕ್ಕೆ ಅಕ್ಕ. ಒಬ್ಬ ಮನುಷ್ಯ ತಪ್ಪು ಮಾಡಿದಾಗ ತಾನೇ ಆ ತಪ್ಪಲ್ಲಿ ಎಷ್ಟು ಲೋಪಗಳಿದೆ ಅಂತ ನಮಗೂ ಕೂಡ ಗೊತ್ತಾಗೋದು, ನಾವು ಕೂಡ ತಿದ್ಕೊಳ್ಳೋದು. ನಮ್ಮ ತಪ್ಪು ಏನು ಅಂತ ನಮ್ಗೆ ಅರ್ಥ ಆಯ್ತಲ್ವಾ, ಇನ್ನು ನಾವು ಸರಿ ಇರೋಣ. ಹೀಗೆ ಅವರು ಹೇಳ್ತಾ ಇರುವಾಗ ಆ ಮಾತನ್ನು ಕೇಳಿ ಶಾಂತಮ್ಮ, ಪರ್ವಾಗಿಲ್ಲಮ್ಮ, ನಿಮ್ಮ ಮೇಲಿರುವ ಕೆಟ್ಟ ಹೆಸರಿಂದ ನೀವು ಹೊರಗೆ ಬಂದಿದ್ದೀರಾ, ಅಷ್ಟೇ ಸಾಕು. ಇನ್ನೂ ತುಂಬಾ ಜನರು ನಿಮ್ಮ ಮೇಲೆ ನೆಗೆಟಿವ್ ಆಗಿಯೇ ಇದ್ದಾರೆ, ಅವ್ರಿಗೂ ಕೂಡ ನೀವು ಸಮಾಧಾನ ಹೇಳ್ಬೇಕು. ಅವರು ಯಾರು ಕೂಡ ನಮ್ಮ ಮೇಲೆ ದ್ವೇಷ ಇಟ್ಕೊಳ್ಳಲ್ಲಮ್ಮ. ನಿಜವಾಗ್ಲೂ ನಮ್ಮನ್ನು ಕ್ಷಮಿಸ್ಬೇಕು ಅನ್ನೋರು ನಮ್ ಜೊತೆ ಆರ್ಡರ್ಸ್ನ ಕೊಡ್ತಾರೆ, ನನಗೆ ಅಷ್ಟೇ ಸಾಕು. ಇನ್ನು ಕೆಲವರು ನಮ್ಮನ್ನ ನಾಶ ಮಾಡ್ಬೇಕು ಅಂತಾನೆ ಇರ್ತಾರೆ ಅಲ್ವಾ, ಅವರು ನಾಶಕ್ಕೆ ಏನಾದ್ರೂ ಕೆಲಸ ಮಾಡ್ತಾನೆ ಇರ್ತಾರೆ, ಅಂತವ್ರು ನಮ್ಗೆ ಬೇಕಾಗಿಲ್ಲ. ಅವ್ರ ಬಗ್ಗೆ ಆಲೋಚನೆ ಮಾಡ್ಬೇಡಿ ಅಮ್ಮ, ನಮ್ಮ ಜನರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಷ್ಟು ಸಾಕು ನಮ್ಗೆ ಹಾಗೆ ಅಂತ ಹೇಳಿದ್ರು. ಆ ವಿಧವಾಗಿ ಅಕ್ಕ ತಂಗಿಯರಿಗೆ ಮೊದಲು ನಷ್ಟವಾದರೂ ಕೂಡ ಆ ನಂತರ ಒಳ್ಳೆ ಲಾಭನೇ ಬಂತು. ಹೀಗೆ ಮೂರು ಹೂವು ಆರು ಕಾಯಿಯಂತೆ ಅವರ ವ್ಯಾಪಾರ ಸಂತೋಷವಾಗಿ ನಡೀತಾ ಇತ್ತು. ಬೆಣ್ಣಿನ ಹಾಸಿನಿ ದೊಡ್ಡ ಶ್ರೀಮಂತಿಕೆಯ ಹೆಣ್ಣು ಮಕ್ಕಳು. ಯಾಕೆ ಅಂದ್ರೆ ಅವರ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್, ತುಂಬಾ ಹಣವನ್ನು ಸಂಪಾದನೆ ಮಾಡಿದವರು. ಆದ್ರೆ ಇದ್ದಕ್ಕಿದ್ದಂಗೆ ಎಲ್ಲಾನು ನಷ್ಟದಲ್ಲಿ ಹೋಗಿ ತುಂಬಾ ಬಡತನಕ್ಕೆ ಬಂದ್ರು. ಆಗ ವೆಣ್ಣಿಲ ಹಾಸಿನಿ ತನ್ನ ತಂದೆಗೆ ಧೈರ್ಯವನ್ನು ಹೇಳಿದ್ರು. ಆದರೆ ಅವನು ತುಂಬಾ ದುಃಖದಿಂದ ತುಂಬಾ ಬೇಜಾರ್ ಮಾಡ್ಕೊಂಡು, ನಾನು ನಿಮ್ಮಮ್ಮನ ಹತ್ರ ಹೋಗ್ಬೇಕು ಅಂತ ಇದ್ದೀನಿ, ಆದ್ರೆ ನನ್ನಿಂದ ಅಲ್ಲಿಗೆ ಹೋಗಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ನಿಮ್ಮಿಬ್ಬರನ್ನ ಬಿಟ್ಬಿಟ್ಟು ಹೋದ್ರೆ ಯಾರು ಇಲ್ದೆ ನೀವು ತುಂಬಾ ಕಷ್ಟಪಡ್ತೀರಾ ಅಂತ. ಇವತ್ತಿಗೆ ಈ ಮನೆ ಕೂಡ ನಮ್ದಲ್ಲಮ್ಮ ಹಾಗೆ ಹೇಳಿ ಅಳ್ತಾ ಇದ್ರು. ವೆಣ್ಣಿಲ ಹಾಸಿನಿ ಅವರಿಬ್ಬರೂ ಕೂಡ ತನ್ನ ತಂದೆಗೆ ಧೈರ್ಯವನ್ನು ಹೇಳ್ತಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಮನೆಯಿಂದ ಹೊರಗಡೆ ಬಂದ್ರು. ವೆಣ್ಣಿಲ ಹಾಸಿನಿ ತಂದೆ ಜೊತೆ ಹೀಗೆ ಕೇಳಿದ್ರು, ಅಪ್ಪ, ನಾವೀಗ ಎಲ್ಲಿಗೆ ಹೋಗೋದು? ನಾನು ಹುಟ್ಟಿ ಬೆಳೆದ ಮನೆಗೆ ಹೋಗೋಣಮ್ಮ. ಹಾಗೆ ಹೇಳಿ ಅವರೆಲ್ಲರೂ ಅವರ ಹಳೆಯ ಮನೆಗೆ ಬಂದ್ರು. ಆ ಮನೆ ತುಂಬಾನೇ ಹಾಳಾಗಿತ್ತು. ಅಷ್ಟು ಮಾತ್ರ ಅಲ್ಲದೆ ಅಂಚು ಯಾವುದೂ ಇರ್ಲಿಲ್ಲ. ಅಪ್ಪ, ನೀವು ಆ ಮರದ ಕೆಳಗೆ ಕೂತ್ಕೊಳ್ಳಿ, ನಾನು ತಂಗಿ ಸೇರಿ ಆ ಮನೆಯನ್ನು ಸರಿ ಮಾಡ್ತೀವಿ ಹಾಗೆ ಅಂತ ಹೇಳಿದ್ರು.
ಏನಮ್ಮ, ನಿಮ್ಮಿಂದ ಮನೆ ಸರಿ ಮಾಡ್ಲಿಕ್ಕೆ ಹೇಗೆ ಆಗುತ್ತೆ? ಅದು ನಿಮಗೆ ಆಗೋದಿಲ್ಲ, ಕಷ್ಟ ಆಗುತ್ತೆ, ಬಿಟ್ಬಿಡಿ. ಇಲ್ಲ ಅಪ್ಪ, ಅದು ಹೇಗೆ ಬಿಡ್ಲಿಕ್ಕೆ ಸಾಧ್ಯ ಹೇಳಿ? ನಾವು ಎಲ್ಲೇ ಇದ್ರೂ ಸಂತೋಷವಾಗಿರ್ಬೇಕು. ನೀವು ಇಲ್ಲೇ ಕೂತ್ಕೊಳ್ಳಿ ಹಾಗೆ ಅಂತ ಹೇಳಿ ಮನೆಯನ್ನು ಸರಿಪಡಿಸಲು ಅಕ್ಕ ತಂಗಿಯರಿಬ್ಬರು ಬಂದ್ರು. ಅವರಿಬ್ಬರು ಅಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಬೇಕಾದ ಸಾಮಗ್ರಿಗಳು, ಮಣ್ಣು ಎಲ್ಲವನ್ನು ತಂದು ನಿರ್ಮಾಣ ಮಾಡಲು ನೋಡಿದ್ರು. ಹೀಗೆ ಮನೆಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಮಣ್ಣಿನ ಜೊತೆಗೆ ಹುಲ್ಲನ್ನು ಕೂಡ ಅಲ್ಲಿಗೆ ತಂದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಅವರಿಗೆ ತಿಳಿದ ಹಾಗೆ ಮನೆಯನ್ನು ನಿರ್ಮಾಣ ಮಾಡಿದ್ರು. ಅವರ ತಂದೆ ಕೂಡ ಬಂದು ಅವರಿಗೆ ಸಹಾಯ ಮಾಡಿದ. ಹೀಗೆ ಎಲ್ಲರೂ ಸೇರಿ ಆ ಮನೆಯನ್ನು ನಿರ್ಮಾಣ ಮಾಡಿದ್ರು. ಆ ದಿನ ರಾತ್ರಿ ಸಮಯವಾಯಿತು. ಇವತ್ತೊಂದು ದಿನಕ್ಕೆ ನಾವು ಈ ಮರದ ಕೆಳಗೆ ಮಲ್ಕೊಳ್ಳೋಣ, ನಾಳೆ ಮನೆ ಸ್ವಲ್ಪ ಒಣಗುತ್ತೆ ಅಲ್ವಾ, ಆನಂತರ ಮನೆಗೆ ಹೋಗೋಣ ಹಾಗೆ ಅಂತ ಹೇಳಿ ಅಲ್ಲೇ ಮಲ್ಕೊಂಡ್ರು. ಅವರ ತಂದೆ ಸರಿ ಅಂತ ಹೇಳಿದ್ರಿಂದ ಮೂರು ಜನ ಏನೂ ಊಟ ಮಾಡದೆ ಆ ದಿನ ಅಲ್ಲೇ ಮಲಗಿ ನಿದ್ರೆ ಮಾಡಿದ್ರು. ಹೀಗೆ ಆ ರಾತ್ರಿ ಕಳೆದು ಹೋಯಿತು. ಮರುದಿನ ಬೆಳಿಗ್ಗೆ ಮೂರು ಜನ ಎದ್ದು ನೋಡುವಾಗ ಹಸುಗಳೆಲ್ಲ ಬಂದು ಆ ಮನೆಯ ಮೇಲೆ ಇರುವ ಹುಲ್ಲನ್ನು ತಿಂದು ಖಾಲಿ ಮಾಡಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಅಳ್ತಾ ಇದ್ರು. ದುಃಖ ಪಡ್ಬೇಡಿ ಮಕ್ಳೇ, ನಾವು ಪುನಃ ಒಂದು ಗುಡಿಸಲನ್ನು ಕಟ್ಟೋಣ. ಬಾಯಿಲ್ಲದ ಜೀವಿಯನ್ನು ಬೈದು ಹೊಡೆದು ಏನ್ ಪ್ರಯೋಜನ? ಹಸುಗಳನ್ನು ನಮ್ಮಿಂದ ಏನೂ ಹೇಳಲು ಸಾಧ್ಯವಿಲ್ಲ. ಆದರೆ ಇದರ ಯಜಮಾನ ಇರ್ತಾರಲ್ವಾ, ಅವ್ರು ಯಾಕೆ ಹಸುಗಳನ್ನ ಈ ಕಡೆ ಕಳಿಸ್ಬೇಕಪ್ಪ? ನಾವು ಈ ಹಸುನ ಇಲ್ಲೇ ಕಟ್ಟಿ ಹಾಕೋಣ, ಆಗ ಹಸುವಿನ ಮಾಲೀಕ ಬರ್ತಾನಲ್ವಾ, ಅವನ್ ಜೊತೆ ಇದಕ್ಕೆ ಪ್ರಶ್ನೆ ಕೇಳೋಣ. ಹೌದಕ್ಕ, ಹಾಗೇನೆ ಮಾಡೋಣ ಹಾಗೆ ಅಂತ ಹೇಳಿ ಆ ಹಸುಗಳನ್ನ ಅಲ್ಲೇ ಕಟ್ಟಿ ಹಾಕಿದ್ರು. ಅಕ್ಕ, ನಾವು ಇವಾಗ್ಲೇ ಮನೆ ಕಟ್ಟೋಣ? ಇವಾಗ್ಲೇ ಬೇಡ, ಆ ಮಾಲೀಕ ಬರ್ಲಿ, ಅದುವರೆಗೂ ಕಾಯೋಣ. ಆ ಮಾಲೀಕ ಇಲ್ಲಿಗೆ ಬಂದ್ರೆ ಈ ಮನೆಗಳನ್ನು ನಾಶ ಮಾಡಿದ್ದು ಹಸು ಅಂತ ತೋರಿಸ್ಲಿಕ್ಕಾದ್ರೂ ನಮಗೆ ಮನೆ ಹಾಗೇನೆ ಇರ್ಬೇಕಲ್ವಾ? ಆ ಮಾಲೀಕ ಬಂದ್ಮೇಲೆ ಆರಂಭಿಸೋಣ. ಅಕ್ಕ, ಅದುವರೆಗೂ ತಂದೆ ಮರದ ಕೆಳಗೇನೆ ಇರ್ಬೇಕಾ? ನಿನ್ನೆ ನಾವು ತಂದಿರುವ ಹುಲ್ಲಿನಲ್ಲಿ ಸ್ವಲ್ಪ ಹುಲ್ಲು ಮಿಕ್ಕಿದೆ ಅಲ್ವಾ, ಆ ಹುಲ್ಲಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿ ತಂದೆನ ಆ ಮನೆಯೊಳಗೆ ಕೂರಿಸೋಣ. ಆಲೋಚನೆ ಮಾಡಿ ಆ ಹುಲ್ಲಿನಿಂದ ಒಂದು ಸಣ್ಣ ಗುಡಿಸಲನ್ನು ಏರ್ಪಾಡು ಮಾಡಿ ಅವರ ತಂದೆಯನ್ನು ಒಳಗೆ ಕೂರಿಸಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ತಂದೆಗೆ ತುಂಬಾ ಹಸಿವಾಯಿತು. ಆ ವಿಷಯವನ್ನು ಮಕ್ಕಳ ಜೊತೆ ಹೇಳಿದ್ರು. ಹೀಗೆ ವೆಣ್ಣಿಲ ಹಾಸಿನಿ ಇಬ್ಬರು ಕೂಡ ಏನಾದ್ರೂ ತಿನ್ಲಿಕ್ಕೆ ಸಿಗುತ್ತಾ ಅಂತ ಹೋಗ್ತಾ ಇದ್ರು. ಹೀಗೆ ಮುಂದೆ ಹೋಗ್ತಾ ಒಂದು ಕಾಡಿನ ಬಳಿ ಹೋದ್ರು. ಅಲ್ಲಿ ಸ್ವಲ್ಪ ಮಣ್ಣಿನ ಪಾತ್ರೆಗಳು ಬಿದ್ದಿತ್ತು. ಹೀಗೆ ಇನ್ನೂ ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಹಣ್ಣುಗಳ ಮರ ಸಿಕ್ತು. ಅವರು ಹಣ್ಣುಗಳನ್ನು ಕುಯ್ಕೊಂಡು ತನ್ನ ತಂದೆ ಇರುವ ಸ್ಥಳಕ್ಕೆ ಬಂದ್ರು. ಹೀಗೆ ಅವರು ಮೂರು ಜನ ಕೂಡ ಹಣ್ಣುಗಳನ್ನು ತಿಂತಾ ಇರುವಾಗ ಹಸು ಕಿರ್ಚ್ಕೊಳ್ತಾ ಇತ್ತು. ಪಾಪ, ಆ ಹಸುಗಳಿಗೂ ಹಸಿವಾಗ್ತಿದೆ ಅನ್ಸುತ್ತೆ, ಸ್ವಲ್ಪ ಅವುಗಳಿಗೆ ಹುಲ್ಲನ್ನು ತೆಗೆದುಕೊಂಡು ಹಾಕಿ ಬನ್ನಿ ಅಮ್ಮ.
ಅದಕ್ಕೆ ಅವರು ಸರಿ ಅಂತ ಹೇಳಿ ಹಸುವಿಗೂ ಹುಲ್ಲನ್ನು ಹಾಕಿದ್ರು. ಹೀಗೆ ಅವರು ನೋಡ್ತಾ ಇದ್ದಂಗೆ ಸಂಜೆ ಕೂಡ ಆಯಿತು. ಅವರು ಹಸುವಿನಿಂದ ಹಾಲನ್ನು ಕರೆದ್ರು. ಇಲ್ ನೋಡಿ ಅಮ್ಮ, ಹಾಗೆ ಹಾಲ್ ತಗೊಳ್ಳೋದು ತಪ್ಪಲ್ವಾ? ಈ ಹಸು ಯಾರ್ದೋ ಏನೋ, ಅವುಗಳನ್ನ ಬಿಟ್ಬಿಟ್ರೆ ಅವುಗಳು ಮನೆಗೆ ಹೋಗ್ತವಲ್ವಾ? ಹೇಗಪ್ಪ ಅವುಗಳನ್ನ ಕಳ್ಸಕ್ಕಾಗುತ್ತೆ? ಮನೇನ ಹಾಳ್ ಮಾಡಿ ಅದ್ರ ಮೇಲಿರುವ ಹುಲ್ಲು ತಿಂದಿದ್ದು ಗೊತ್ತಾಗ್ಬೇಕಲ್ವಾ? ನಾನು ಮಾಡ್ತಾ ಇರೋದು ಒಳ್ಳೆ ಕೆಲ್ಸನೇ. ಹಾಲು ಕರೆದು ಆಮೇಲೆ ಬಿಟ್ರೆ ಮತ್ತೆ ಅವುಗಳು ಹಾಲು ಕೊಡುವುದಿಲ್ಲಪ್ಪ. ನಾನು ವೆಟ್ನರಿ ಕೋರ್ಸ್ ಮಾಡಿದೀನಿ, ನಿಮ್ಗೆ ಗೊತ್ತು ತಾನೆ? ಹೌದಪ್ಪ, ಅಕ್ಕ ಹೇಳೋದ್ ಕೂಡ ನಿಜ ತಾನೇ? ಈ ಹಸುವಿನ ಮಾಲೀಕ ಇವುಗಳನ್ನ ಹುಡುಕೊಂಡು ಬರ್ತಾರಲ್ವಾ, ಅದುವರೆಗೂ ಹಾಲ್ನ ನಾವು ಕರಿಯೋಣ. ಹಸುಗಳನ್ನ ನಾವೇ ನೋಡ್ಕೊಳ್ತಾ ಇದ್ದೀವಿ, ಹಾಗಿರುವಾಗ ಅವುಗಳ ಹಾಲನ್ನು ತಗೊಳ್ಳೋದ್ರಲ್ಲಿ ತಪ್ಪಿಲ್ಲಪ್ಪ. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗೆ ಸ್ವಲ್ಪ ದಿನ ಆದ್ರೂ ಕೂಡ ಹಸುವಿನ ಮಾಲೀಕ ಬರದಿರುವ ಕಾರಣ ಹಸುವಿನ ಹಾಲನ್ನು ಹಾಗೆ ಹಣ್ಣುಗಳನ್ನು ತಿಂದು ಅವರು ಜೀವನವನ್ನು ನಡೆಸ್ತಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ, ನನಗೆ ತಿಳಿದ ಹಾಗೆ ಈ ಹಸು ಈ ಊರಿನವರದು ಅಲ್ಲ ಅಂತ ಅನ್ಸುತ್ತೆ. ಎಲ್ಲಿಂದನೋ ದಾರಿ ತಪ್ಪಿ ಬಂದಿದೆ. ಇದರ ಮಾಲೀಕ ಬರುವ ತನಕ ನಾವು ಇದನ್ನ ಭದ್ರವಾಗಿ ನೋಡ್ಕೊಳ್ಳೋಣ. ನಾವು ಈ ಮನೆನ ದೊಡ್ಡದಾಗಿ ಕಟ್ಟಿಕೊಂಡು ಹಸುಗಳನ್ನ ಕೂಡ ಇಲ್ಲೇ ನೋಡ್ಕೊಂಡು ಅದರ ಹಾಲುಗಳನ್ನು ಮಾರಿ ನಾವು ಹಣವನ್ನು ಸಂಪಾದನೆ ಮಾಡೋಣ. ಅದಕ್ಕೆ ಅವರು ಸರಿ ಅಂತ ಒಪ್ಪಿಕೊಂಡ್ರು. ಹೀಗೆ ಅವರು ಒಂದು ಒಳ್ಳೆ ಹುಲ್ಲಿನ ಮನೆಯನ್ನು ಕಟ್ಟಿಕೊಂಡು ಹಸುಗಳಿಗೂ ಒಂದು ಗುಡಿಸಲನ್ನು ಹಾಕಿಕೊಟ್ಟು ಹಸುವಿನ ಹಾಲನ್ನು ಮಾರಿಕೊಂಡು ಅವರಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಇಬ್ಬರು ವ್ಯಕ್ತಿಗಳು ಬಂದು ಅವರ ಜೊತೆ ಜಗಳವನ್ನು ಮಾಡಲಾರಂಭಿಸಿದ್ರು. ನೀವು ನಮ್ಮ ಹಸುಗಳನ್ನ ಕರ್ಕೊಂಬಂದಿದ್ದೀರಾ, ಕಳ್ಳತನ ಮಾಡಿದೀರಾ ಹಾಗೆ ಅಂತ ಅವರನ್ನು ತುಂಬಾ ಬೈಕೊಂಡು ಅವರ ಮೇಲಿರುವ ಕೋಪದಲ್ಲಿ ಅವರ ಮನೆಯನ್ನೇ ನಾಶ ಮಾಡಿದ್ರು. ನಿಮಗೆ ಸ್ವಲ್ಪ ಕೂಡ ದಯೆ ದಾಕ್ಷಿಣ್ಯ ಅನ್ನೋದು ಇಲ್ವಾ? ಏನ್ ನಡೀತು ಅಂತ ನೀವು ಸ್ವಲ್ಪ ಕೂಡ ಕೇಳಿ ತಿಳಿದುಕೊಳ್ಳದೆ ಆ ಹಸುಗಳಿಗಿಂತ ತುಂಬಾ ಕೀಳಾಗಿ ನಡ್ಕೋತಾ ಇದ್ದೀರಾ? ಆಗ ಹಾಸಿನಿ ಕೂಡ ತುಂಬಾ ಕೋಪ ಪಡ್ತಾ ಜಗಳ ಮಾಡ್ತಾ ಇದ್ಲು. ಆಗ ಶಂಕರ್ ಅಲ್ಲಿಗೆ ಬಂದ. ಆ ಇಬ್ಬರು ವ್ಯಕ್ತಿಗಳು ಶಂಕರಿಗೆ ನಮಸ್ಕಾರವನ್ನು ಮಾಡಿದ್ರು. ಬಂದ ವ್ಯಕ್ತಿಗಳಲ್ಲಿ ಒಬ್ಬ ರಂಗಯ್ಯ. ಬಾವಾ, ನೀವೇನು ಇಲ್ಲಿ? ಹೌದು, ನೀವೇನು ಇಲ್ಲಿ? ಇದು ನನ್ನ ಮನೆ, ಇವರಿಬ್ಬರು ನನ್ನ ಮಕ್ಕಳು. ನಮ್ಮ ಮನೆನ ಯಾಕೆ ಹೀಗೆ ನಾಶ ಮಾಡಿದೀರಾ? ಬಾವಾ, ನಮ್ನ ಮನ್ನಿಸಿ, ನೀವು ಅಂತ ಗೊತ್ತಿಲ್ದೆ ಹೀಗೆ ಮಾಡ್ಬಿಟ್ಟು. ಏನು ಎಂತ ಅಂತ ಸ್ವಲ್ಪ ಹೊತ್ತು ಕೇಳಿ ಆಲೋಚನೆ ಕೂಡ ಮಾಡದೆ ನೀವೀಗೆ ಮಾಡಿದ್ದು ನಿಮ್ಮ ತಪ್ಪು ತಾನೇ? ಹೀಗೆ ನಿಮಗೆ ಇಷ್ಟ ಬಂದ ಹಾಗೆ ಈ ರೀತಿಯೆಲ್ಲ ನಡ್ಕೊಳ್ಬಾರ್ದು. ಹೌದು, ಹಾಗೆ ಏನ್ ನಡೀತು ಅಂತ ನೀವೇ ಹೇಳಿ. ಹಾಗೆ ಅಂತ ಕೇಳಿದಾಗ ನಡೆದ ವಿಚಾರದ ಬಗ್ಗೆ ಹೇಳಿದ್ರು. ಅಯ್ಯ, ನಮ್ಮನ್ನು ಕ್ಷಮಿಸಿ, ನಾವು ತಪ್ಪು ಮಾಡ್ಬಿಟ್ಟಿದೀವಿ. ಇದಕ್ಕಿಂತ ದೊಡ್ಡ ಮನೆನ ನಾವೇ ನಿಮ್ಗೆ ಕಟ್ಟಿಕೊಡ್ತೀವಿ. ಅದು ಸರಿ, ನೀವೇನು ಇಲ್ಲಿ, ನೀವೇನು ಈ ರೀತಿ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀರಾ? ಹಾಗೆ ಕೇಳಿದಾಗ ಶಂಕರ್ ಅವನ ವ್ಯಾಪಾರದಲ್ಲಿ ಆದ ನಷ್ಟದ ಬಗ್ಗೆ ಹೇಳಿದ.
ಆ ಮಾತು ಕೇಳಿ ರಂಗಯ್ಯ ತುಂಬಾ ಬೇಜಾರ್ ಮಾಡ್ಕೊಂಡ. ಒಂದು ಸಮಯದಲ್ಲಿ ನೀವು ಮಾಡಿದ ಸಹಾಯದಿಂದನೇ ನಾನಿವತ್ತು ಈ ಪರಿಸ್ಥಿತಿಯಲ್ಲಿದ್ದೀನಿ. ಇವಾಗ ನಿಮ್ನ ಹೀಗೆ ನೋಡಿದ್ರೆ ನನಗೆ ತುಂಬಾ ದುಃಖ ಆಗ್ತಿದೆ. ಇವಾಗ ನನ್ನಿಂದ ಮಾಡಲು ಸಾಧ್ಯವಾಗುವುದು ಎರಡೇ ಕೆಲ್ಸ. ಒಂದು, ನಿಮಗೆ ಮನೆಯನ್ನು ಚೆನ್ನಾಗಿ ಮಾಡಿಕೊಡೋದು. ಇನ್ನೊಂದು, ಈ ಹಸುಗಳನ್ನ ನಿಮಗೇನೆ ಕೊಡೋದು. ಆ ಮಾತು ಕೇಳಿ ಶಂಕರ್, ರಂಗಯ್ಯ, ನೀ ನನ್ಗೆ ಅಷ್ಟೇ ಹೇಳ್ದೆ ಅಲ್ವಾ, ನನಗೆ ಅಷ್ಟೇ ಸಾಕು. ಯಾರಾದ್ರೂ ಬಂದು ನನಗೆ ಸಹಾಯ ಮಾಡ್ತಾರೆ ಅಂತ ನಾನು ಆಲೋಚನೆ ಮಾಡ್ಲೇ ಇಲ್ಲ. ನಿನ್ನ ಹಸುಗಳನ್ನ ನೀನು ನಿನ್ ಜೊತೆನೆ ಕರ್ಕೊಂಡೋಗು. ನಮ್ಮ ಕಷ್ಟ ಏನಿದೆಯೋ ಅದರ ಪ್ರಕಾರ ಆಗ್ಲಿ. ಹಾಗೆ ಅಂತ ಹೇಳಿದಾಗ ರಂಗಯ್ಯ, ಹಾಗೆಲ್ಲ ಆಗೋದಿಲ್ಲ ಹಾಗೆ ಅಂತ ಹೇಳಿ ಅವನು ಅವನ ಜೊತೆ ಬಂದಿರುವ ಇಬ್ಬರು ವ್ಯಕ್ತಿಗಳು ಸೇರಿ ಮನೆಯನ್ನು ತುಂಬಾ ದೃಢವಾಗಿ ಕಟ್ಟಿ ಹಸುವಿನ ಕೊಟ್ಟಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ರು. ಹೀಗೆ ಮನೆಯನ್ನು ನಿರ್ಮಾಣ ಮಾಡಿದ ನಂತರ ಬಂದ ವ್ಯಕ್ತಿಗಳು ಅವರಿಗೆ ಹಸುವನ್ನು ಕೂಡ ಕೊಟ್ಟು ಅಲ್ಲಿಂದ ಹೊರಟೋದ್ರು. ಆವಾಗ ವೆಣ್ಣಿಲಾ, ಯಾರಪ್ಪ ಅವರು? ಅವರಿಗೆ ನೀವು ಯಾವಾಗ ಸಹಾಯ ಮಾಡಿದ್ರಿ? ಇವರಿಬ್ಬರು ತುಂಬಾ ಕಷ್ಟದಲ್ಲಿ ಇರುವಾಗ ಒಂದು ದಿನ ನನ್ನ ಬಂದು ನೋಡಿದ್ರಮ್ಮ. ಆವಾಗ ನಾನು ಸ್ವಲ್ಪ ಹಣವನ್ನು ಕೊಟ್ಟು ಅವರಿಗೆ ಸಹಾಯ ಮಾಡಿದೆ. ಆ ಋಣನ ಇವಾಗ ತೀರಿಸಿ ಹೋಗ್ತಿದ್ದಾರೆ. ನೀವು ಅವರಿಗೆ ಮಾಡಿದ ಸಹಾಯವನ್ನು ಅವರು ನೆನಪಲ್ಲಿ ಇಟ್ಕೊಂಡು ಇವಾಗ ನಮಗೆ ಬಂದು ಸಹಾಯ ಮಾಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ ಅಪ್ಪ. ಇನ್ನು ಎಷ್ಟು ದಿನಪ್ಪ ಈ ಕಷ್ಟ? ನನಗೆ ಕೆಲ್ಸ ಸಿಗುವ ತನಕ ಮಾತ್ರ ತಾನೇ. ಸ್ವಲ್ಪ ದಿನದಲ್ಲೇ ನನ್ನ ಕೆಲ್ಸದ ಬಗ್ಗೆ ಪೇಪರಲ್ಲಿ ಕೊಡ್ತಾರಂತೆ. ಅವಾಗ ನಮ್ ಕಷ್ಟ ಎಲ್ಲ ತೀರುತ್ತೆ. ಖಂಡಿತವಾಗಿ ನನ್ಗೆ ಕೆಲ್ಸ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ ಅಪ್ಪ. ಆ ಮಾತನ್ನು ಕೇಳಿ ಅವಳ ತಂದೆ ತುಂಬಾನೇ ಸಂತೋಷಪಟ್ರು. ಹೀಗೆ ಎರಡೇ ದಿನದಲ್ಲಿ ಅವಳಿಗೆ ಕೆಲ್ಸ ಸಿಕ್ತು. ಹೀಗೆ ಆ ವಿಚಾರ ಅವಳಿಗೆ ಗೊತ್ತಾಗಿ ತನ್ನ ತಂದೆಯ ಬಳಿ ಹೇಳಿದ್ಲು. ಅದರಿಂದ ಅವಳ ತಂದೆ ಇನ್ನಷ್ಟು ಸಂತೋಷಪಟ್ಟ. ಆ ಭಗವಂತ ನಮ್ಮ ಕಷ್ಟವನ್ನು ಇಷ್ಟು ಬೇಗ ನೀಗಿಸ್ತಾನೆ ಅಂತ ನಾನು ಸ್ವಲ್ಪ ಕೂಡ ಆಲೋಚನೆ ಮಾಡ್ಲಿಲ್ಲಮ್ಮ. ನಿನಗೆ ಕೆಲ್ಸ ಸಿಕ್ತು ತಾನೆ, ನೀನು ಆಸಿನಿನ ಓದಿಸ್ತೀಯಾ? ಅಯ್ಯೋ ಅಪ್ಪ, ನೀವು ನನ್ ಜೊತೆ ಹೀಗೆ ಕೇಳ್ಬೇಕಾ? ನಾವು ಇನ್ನೂ ಎರಡು ವರ್ಷ ಇಲ್ಲೇ ಇದ್ರೆ ಆಮೇಲೆ ನಮ್ ಜೀವನ ತುಂಬಾ ಬದಲಾಗುತ್ತೆ. ಪ್ರಸ್ತುತ ಇವಾಗ ನಮಗೆ ತಿನ್ಲಿಕ್ಕೆ, ನಮಗೆ ಇರ್ಲಿಕ್ಕೆ ಯಾವ ರೀತಿಯ ಕಷ್ಟ ಕೂಡ ಇಲ್ವಲ್ಲಪ್ಪ. ಹೀಗೆ ಧೈರ್ಯವನ್ನು ಹೇಳಿದ್ಲು. ಹಾಸಿನಿ ವಿಷಯ ತಿಳಿದ ನಂತರ ತನ್ನ ಅಕ್ಕನಿಗೆ ಕಂಗ್ರಾಸ್ ಹೇಳಿದ್ಲು. ತನ್ನನ್ನು ಓದಿಸ್ತಾಳೆ ಅಕ್ಕ ಅಂತ thanks ಕೂಡ ಹೇಳಿದ್ಲು. ಏನ್ ನೀನು ಹೊಸದಾಗಿ ನನಗೆ thanks ಎಲ್ಲ ಹೇಳ್ತಾ ಇದ್ದೀಯಾ? ಇದು ಸರಿಯಾದ ಪದ್ಧತಿನಾ? ಅಯ್ಯೋ ಅಕ್ಕ, ಏನೋ ಕ್ಯಾಶುವಲ್ ಆಗಿ ಹೇಳ್ಬಿಟ್ಟೆ, ಅದ್ನ ಬಿಟ್ಟಾಕು. ಈ ದಿನದಿಂದ ನಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ನಾವು ಕಷ್ಟಪಟ್ಟ ದಿನಗಳು ಸ್ವಲ್ಪ ದಿನನೇ ಆದ್ರೂ ಕೂಡ ಆ ಭಗವಂತ ನಮ್ಮ ಮೇಲೆ ಕರುಣೆ ತೋರಿಸಿ ಒಳ್ಳೆ ಜೀವನವನ್ನು ನಮಗೆ ಕೊಟ್ರಕ್ಕ ಹಾಗೆ ಅಂತ ಹೇಳಿದ್ಲು. ಅದಕ್ಕೆ ಹೌದು ಅಂತ ವೆಣ್ಣಿಲಾ ಹೇಳಿದ್ಲು. ಅಷ್ಟರಲ್ಲಿ ಅವಳ ತಂದೆ ಬಂದು, ನಾವು ಮಾಡಿದ ಸಹಾಯದಿಂದ ನಮಗೆ ಸಹಾಯ ಇನ್ನೊಬ್ರು ಆದಷ್ಟು ಬೇಗ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ಆ ದೇವರ ಕರುಣೆಯಿಂದಾನೆ. ನಾವು ಆ ದೇವರಿಗೆ ಧನ್ಯವಾದ ಹೇಳ್ಬೇಕು.
ಹೀಗೆ ಸ್ವಲ್ಪ ದಿನ ಆದ ನಂತರ ಅವಳಿಗೆ ಅದೇ ಊರಲ್ಲಿ ಕೆಲಸ ಸಿಕ್ತು. ಅದರಿಂದ ಅವಳು ತುಂಬಾ ಸಂತೋಷಪಟ್ಲು. ಅವಳು ವೆಟ್ನರಿ ಡಾಕ್ಟರ್ ಆಗಿ ಕೆಲಸ ಮಾಡಿ ಒಳ್ಳೆ ಹೆಸರನ್ನು ತಂದ್ಲು. ಹಾಸಿನಿ ಕೂಡ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಅವಳ ತಂದೆ ಕೂಡ ಹಸುಗಳ ಜವಾಬ್ದಾರಿಯನ್ನು ನೋಡ್ಕೊಂಡು ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದ. ಹೀಗೆ ಅವರ ಕುಟುಂಬ ಮೊದಲು ಸಂತೋಷವಾಗಿದ್ದು, ಆನಂತರ ಕಷ್ಟಪಟ್ಟು ಮತ್ತೆ ಪುನಃ ಸಂತೋಷ ಪಡುತ್ತಾ ಸುಖವಾಗಿ ಜೀವನ ಮಾಡಿದ್ರು.